ಅಧ್ಯಾಯ ಎರಡು: ಸಾಂಖ್ಯಯೋಗ ಅರ್ಜುನ-ಶ್ರೀಕೃಷ್ಣರ ಸಂವಾದ. ಅರ್ಜುನ : "ದೇವಾ! ಈ ಜನರನ್ನು ಕೊಂದು ಸಿಗುವ ರಾಜ್ಯ ಮತ್ತು ಸುಖೋಪಭೋಗಗಳು ನನಗೆ ಬೇಡ. ನಾನು ಇವರನ್ನು ಹೇಗೆ ಕೊಲ್ಲಲಿ? ನನ್ನ ಮನಸ್ಸು ಗೊಂದಲಕ್ಕೊಳಗಾಗಿದೆ. ನನ್ನ ಕರ್ತವ್ಯವೇನೆಂದು ನನಗೆ ತಿಳಿಯುತ್ತಿಲ್ಲ. ಈಗ ನಾನೇನು ಮಾಡಲಿ? ನಾನು ನಿಮ್ಮ ಶಿಷ್ಯ, ನನಗೆ ನಿರ್ದಿಷ್ಟ ಮಾರ್ಗವನ್ನು ತಿಳಿಸಿ." ಭಗವಾನ್ ಶ್ರೀಕೃಷ್ಣ : "ಅರ್ಜುನ, ನೀನು ಇದೇನು ಮಾಡುತ್ತಿರುವೆ? ನೀನು ಕ್ಷತ್ರಿಯ ವೀರ. ಇಂತಹ ಯುದ್ಧಭೂಮಿಯಲ್ಲಿ ಈ ದೌರ್ಬಲ್ಯ ನಿನಗೆ ಶೋಭಿಸುವುದಿಲ್ಲ. ಇದು ನಿನ್ನ ಸ್ವಭಾವವಲ್ಲ. ಮನಸ್ಸಿನ ಈ ದುರ್ಬಲತೆ ಮತ್ತು ನಿಶ್ಶಕ್ತಿಯನ್ನು ಬಿಟ್ಟುಬಿಡು ಮತ್ತು ಯುದ್ಧಕ್ಕಾಗಿ ಎದ್ದು ನಿಲ್ಲು." ಅರ್ಜುನನು ಇನ್ನೂ ಶೋಕಿಸುತ್ತಿರುವುದನ್ನು ಕಂಡು, ಶ್ರೀಕೃಷ್ಣನು ಅವನಿಗೆ ಸಾಂಖ್ಯ ತತ್ತ್ವಶಾಸ್ತ್ರದ ಆಧಾರದ ಮೇಲೆ ಉಪದೇಶ ನೀಡುತ್ತಾರೆ. ಶ್ರೀಕೃಷ್ಣ : "ಅರ್ಜುನ, ನೀನು ಯಾರಿಗಾಗಿ ಶೋಕಿಸಬಾರದಿತ್ತೋ ಅಂತಹವರಿಗಾಗಿ ಶೋಕಿಸುತ್ತಿರುವೆ. ಜ್ಞಾನಿಗಳು ಸತ್ತವರಿಗಾಗಲಿ ಅಥವಾ ಬದುಕಿರುವವರಿಗಾಗಲಿ ಎಂದಿಗೂ ಶೋಕಿಸುವುದಿಲ್ಲ. ಅವಿನಾಶಿ ಆತ್ಮ: ಯಾವುದನ್ನು ನೀನು ದೇಹವೆಂದು ತಿಳಿಯುತ್ತೀಯೋ, ಅದು ಕೇವಲ ಕಾಯ. ಆದರೆ ಪ್ರತಿಯೊಂದು ಪ್ರಾಣಿಯ ದೇಹದಲ್ಲಿರುವ ಆತ್ಮವು ಅವಿನಾಶಿ, ಅಮರ ಮತ್ತು ಸನಾತನ ಪರಮಾತ್ಮ. ನೀನು ತಿಳಿದುಕೋ, ಮರಣವು ಆತ್ಮಕ್ಕಿಲ್ಲ, ಅದು ಕೇವಲ ದೇಹಕ್ಕೆ ಇದೆ. ದೇಹ ಮತ್ತು ಆತ್ಮದ ಸಂಬಂಧ: ಯಾವ ರೀತಿಯಲ್ಲಿ ಮನುಷ್ಯನು ಹಳೆಯ, ಜೀರ್ಣವಾದ ಬಟ್ಟೆಗಳನ್ನು ಬಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುತ್ತಾನೋ, ಅದೇ ರೀತಿಯಲ್ಲಿ ಈ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಜಿಸಿ ಮತ್ತೊಂದು ಹೊಸ ದೇಹವನ್ನು ಪ್ರವೇಶಿಸುತ್ತದೆ. ಇದನ್ನು ಪುನರ್ಜನ್ಮ ಎನ್ನುತ್ತಾರೆ. ತೀರ್ಮಾನ: ಮರಣ ಹಾಗೂ ಪುನರ್ಜನ್ಮವು ನಿತ್ಯ ಮತ್ತು ಅನಿವಾರ್ಯವಾದಾಗ ನೀನು ಯಾರಿಗಾಗಿ ಶೋಕಿಸುತ್ತಿರುವೆ? ಆ ಆತ್ಮವು ಶಾಶ್ವತವಾಗಿ ಉಳಿಯುತ್ತದೆ. ಆದ್ದರಿಂದ ಯಾರನ್ನಾದರೂ ಕೊಂದರೆ ಪಾಪ ತಗುಲುತ್ತದೆ ಎಂಬ ವಿಚಾರದಿಂದ ನೀನು ಮುಕ್ತನಾಗು. ಕರ್ಮದ ತತ್ತ್ವಶಾಸ್ತ್ರ ಕರ್ಮಯೋಗ ಶ್ರೀಕೃಷ್ಣನು ಅರ್ಜುನನಿಗೆ ಅವನ ಕ್ಷತ್ರಿಯ ಧರ್ಮ ಮತ್ತು ಕರ್ಮದ ರಹಸ್ಯವನ್ನು ಹೇಳುತ್ತಾರೆ. ಕರ್ತವ್ಯದ ನಿಯಮ: ಅರ್ಜುನ, ಕರ್ಮ ಮಾಡಲು ನಿನಗೆ ಅಧಿಕಾರವಿದೆ, ಆದರೆ ಕರ್ಮದ ಫಲದ ಮೇಲೆ ನಿನಗೆ ಯಾವುದೇ ಅಧಿಕಾರವಿಲ್ಲ. ನೀನು ಫಲದ ನಿರೀಕ್ಷೆಯಿಲ್ಲದೆ ಕೇವಲ ನಿನ್ನ ಕರ್ತವ್ಯವನ್ನು ಮಾಡು. ಫಲದ ಚಿಂತೆಯನ್ನು ಬಿಟ್ಟುಬಿಡು. ಸಮಭಾವದಿಂದ ಯುದ್ಧ: ಕ್ಷತ್ರಿಯನಾದವನಿಗೆ ಧರ್ಮಕ್ಕೆ ಅನುಗುಣವಾದ ಯುದ್ಧವನ್ನು ಮಾಡುವುದಕ್ಕಿಂತ ಶ್ರೇಷ್ಠವಾದ ಇನ್ನೊಂದು ಕರ್ತವ್ಯವಿಲ್ಲ. ನೀನು ಸುಖ-ದುಃಖ, ಜಯ-ಅಪಜಯ, ಲಾಭ-ನಷ್ಟ ಈ ಎಲ್ಲ ವಿಷಯಗಳನ್ನು ಸಮಾನವಾಗಿ ಪರಿಗಣಿಸಿ ಯುದ್ಧ ಮಾಡು. ಈ ಸಮಭಾವದಿಂದ ಮಾಡಿದ ಕರ್ಮವು ನಿನ್ನನ್ನು ಪಾಪದಿಂದ ಮುಕ್ತಗೊಳಿಸುತ್ತದೆ. ಸ್ಥಿತಪ್ರಜ್ಞನ ಲಕ್ಷಣಗಳು ಅರ್ಜುನನು ಈಗ ಸ್ಥಿರ ಬುದ್ಧಿಯ, ಸ್ಥಿತಪ್ರಜ್ಞ ವ್ಯಕ್ತಿಯ ಬಗ್ಗೆ ಕೇಳುತ್ತಾನೆ. ಅರ್ಜುನ: ಕೇಶವ, ಯಾರ ಬುದ್ಧಿ ಸ್ಥಿರವಾಗಿದೆ, ಅವನು ಹೇಗಿರುತ್ತಾನೆ? ಅವನ ಲಕ್ಷಣಗಳು ಯಾವುವು? ಅವನು ಹೇಗೆ ಮಾತನಾಡುತ್ತಾನೆ, ಹೇಗೆ ಕುಳಿತುಕೊಳ್ಳುತ್ತಾನೆ ಮತ್ತು ಹೇಗೆ ನಡೆಯುತ್ತಾನೆ? ಶ್ರೀಕೃಷ್ಣ ಸ್ಥಿತಪ್ರಜ್ಞನ ವರ್ಣನೆ. ಸ್ಥಿತಪ್ರಜ್ಞ ಸ್ಥಿರ ಬುದ್ಧಿಯ ವ್ಯಕ್ತಿ ಎಂದರೆ ತನ್ನ ಮನಸ್ಸಿನಲ್ಲಿರುವ ಎಲ್ಲಾ ಆಸೆ ಮತ್ತು ಇಚ್ಛೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ, ತನ್ನ ಆತ್ಮದಲ್ಲಿಯೇ ಸಂಪೂರ್ಣವಾಗಿ ಸಂತುಷ್ಟನಾಗಿರುತ್ತಾನೆ.
ದುಃಖದ ಸಮಯದಲ್ಲಿ ವಿಚಲಿತನಾಗುವುದಿಲ್ಲ ಮತ್ತು ಸುಖದ ಸಮಯದಲ್ಲಿಯೂ ಉಬ್ಬಿಹೋಗುವುದಿಲ್ಲ. ಅವನ ಮನಸ್ಸಿನಲ್ಲಿ ಆಸಕ್ತಿ, ಭಯ ಮತ್ತು ಕೋಪದ ಅಂಶವೂ ಇರುವುದಿಲ್ಲ. ಅವನು ತನ್ನ ಎಲ್ಲಾ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರುತ್ತಾನೆ. ಅಧ್ಯಾಯದ ಅಂತಿಮ ತೀರ್ಮಾನ. ಮುಖ್ಯ ಪಾಠ: ದೇಹವು ನಶ್ವರ, ಆದರೆ ಆತ್ಮವು ಅಮರ. ಆದ್ದರಿಂದ ಶೋಕಿಸಬೇಡ. ಫಲದ ಆಸಕ್ತಿ ಇಲ್ಲದೆ ಅನಾಸಕ್ತನಾಗಿ ನಿನ್ನ ಕ್ಷತ್ರಿಯ ಕರ್ತವ್ಯವನ್ನು ಮಾಡು ಮತ್ತು ಸ್ಥಿತಪ್ರಜ್ಞನಾಗಲು ಪ್ರಯತ್ನಿಸು. ಈ ಉಪದೇಶವು ಗೀತೆಯ ಮೂಲಾಧಾರವಾಗಿದೆ ಮತ್ತು ಈ ಅಧ್ಯಾಯದಲ್ಲಿ ಆತ್ಮದ ಸ್ವರೂಪ ಹಾಗೂ ಕರ್ಮಯೋಗದ ಪ್ರಾರಂಭಿಕ ತತ್ವಶಾಸ್ತ್ರವನ್ನು ಸಾಂಖ್ಯ ವಿಧಾನದಲ್ಲಿ ಹೇಳಿರುವುದರಿಂದ ಇದಕ್ಕೆ ಸಾಂಖ್ಯಯೋಗ ಎಂಬ ಹೆಸರು ಬಂದಿದೆ.
अध्याय दुसरा: सांख्ययोग - अर्जुन-श्रीकृष्ण संवाद, मराठीत.
ಅರ್ಜುನ್: ದೇವಾ, या लोकांना मारून मिळणारे राज्य आणि सुखोपभोग मला नको आहेत. मी यांना कसे मारू? माझे मन गोंधळून गेले आहे. मला माझे कर्तव्य काय आहे हेच समजत नाहीये. मी आता काय करू? मी तुमचा शिष्य आहे. मला निश्चित मार्ग सांगा. भगवान श्रीकृष्ण: अर्जुना, तू हे काय करत आहेस? तू क्षत्रिय वीर आहेस. अशा युद्धभूमीवर तुला हा दुबळेपणा कसा शोभतो? हा तुझा स्वभाव नाही. मनाचा हा दुबळेपणा आणि दुर्बलता सोडून दे आणि युद्धासाठी उठून उभा राहा. अर्जुन अजूनही शोक करत असल्याचे पाहून श्रीकृष्ण त्याला सांख्य तत्त्वज्ञानाचा आधार घेऊन उपदेश देतात. श्रीकृष्ण: अर्जुना, तू अशा लोकांसाठी शोक करत आहेस ज्यांच्यासाठी शोक करणे योग्य नाही. ज्ञानी लोक गेलेल्यांसाठी किंवा जिवंत असणाऱ्यांसाठी कधीही शोक करत नाहीत. अविनाशी आत्मा: ज्याला तू शरीर समजतोस तो केवळ देह आहे, परंतु प्रत्येक प्राण्याच्या शरीरात असणारा आत्मा हा अविनाशी, अमर आणि सनातन परमात्मा आहे. हे समजून घे की मरण हे आत्म्याला नाही, ते फक्त शरीराला आहे. देह आणि आत्म्याचे नाते: ज्याप्रमाणे मनुष्य जुने जीर्ण झालेले कपडे काढून नवीन कपडे परिधान करतो, त्याचप्रमाणे हा आत्मा जीर्ण झालेले शरीर टाकून दुसऱ्या नवीन शरीरात प्रवेश करतो. यालाच पुनर्जन्म म्हणतात. निष्कर्ष: जेव्हा मृत्यू आणि पुनर्जन्म हे नित्य आणि अपरिहार्य आहेत, तेव्हा तू कोणासाठी शोक करत आहेस? तो आत्मा तर कायम राहणार आहे. त्यामुळे कोणाला मारल्याचा विचार करून पाप लागेल या विचारातून तू मुक्त हो. कर्माचे तत्त्वज्ञान, कर्मयोग: श्रीकृष्ण अर्जुनाला त्याच्या क्षत्रिय धर्माचे आणि कर्माचे रहस्य सांगतात. कर्तव्याचा नियम: अर्जुना, कर्म करण्याचा तुझा अधिकार आहे, पण कर्माच्या फळावर तुझा कोणताही अधिकार नाही. तू फळाची अपेक्षा न ठेवता फक्त आपले कर्तव्य कर. फळाची चिंता सोडून दे. समभावाने युद्ध: क्षत्रिय म्हणून धर्मानुकूल युद्ध करण्यापेक्षा दुसरे कोणतेही कर्तव्य श्रेष्ठ नाही. तू सुखदुःख, जय-पराजय, नफा-तोटा ह्या सर्व गोष्टी समान मानून युद्ध कर. या समभावाने केलेले कर्म तुला पापापासून मुक्त करेल. स्थितप्रज्ञाची लक्षणे: अर्जुन आता स्थिर बुद्धीच्या स्थितप्रज्ञ व्यक्तीबद्दल विचारतो. अर्जुन: केशवा, ज्याची बुद्धी स्थिर आहे तो कसा असतो? त्याची लक्षणे काय आहेत? तो कसा बोलतो, कसा बसतो आणि कसा चालतो?
श्रीकृष्ण स्थितप्रज्ञाचे वर्णन. स्थितप्रज्ञ, स्थिर बुद्धीची व्यक्ती म्हणजे जो आपल्या मनातील सर्व वासना आणि इच्छा पूर्णपणे सोडून देतो आणि स्वतःच्या आत्म्यामध्येच पूर्णपणे समाधानी राहतो. जो दुःखाच्या प्रसंगी विचलित होत नाही आणि सुखाच्या वेळीही हुरळून जात नाही. ज्याच्या मनात आसक्ती, भय, भीती आणि क्रोध, राग यांचा अंशही नसतो. जो आपल्या सर्व इंद्रियांना पूर्णपणे ताब्यात ठेवतो. अध्यायाचा अंतिम निष्कर्ष. मुख्य शिकवण: देह नश्वर आहे, आत्मा अमर आहे. म्हणून शोक करू नकोस. फळाची आसक्ती न ठेवता अनासक्तपणे आपले क्षत्रिय कर्तव्य, युद्ध कर आणि स्थितप्रज्ञ बनण्याचा प्रयत्न कर. हा उपदेश गीतेचा आधारस्तंभ आहे आणि या अध्यायाला सांख्ययोग हे नाव मिळाले, कारण यात आत्म्याचे स्वरूप आणि कर्मयोगाचे प्रारंभिक तत्त्वज्ञान सांख्य पद्धतीने सांगितले आहे.